ಆಯುಷ್ಮಾನ್ ಭಾರತ್ ಕಾರ್ಡನ್ನು ಮಾಡಿಸಿದ್ರೆ ಆ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಕೂಡ ಟ್ರೀಟ್ಮೆಂಟನ್ನು ಕೊಡ್ತಾರೆ.
Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಿದೆ. ಆದರೆ ನಾವು ಅಂದ್ಕೊಂಡಂಗೆ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಸರಿಯಾಗಿ ಗ್ಯಾರಂಟಿ ಯೋಜನೆ ಜನಸಾಮಾನ್ಯರನ್ನ ತಲುಪ್ತಾ ಇಲ್ಲ ಅಂತ ಜನ ಬೇಸತ್ತು ಹೋಗಿದ್ದಾರಾ? ಗ್ಯಾರಂಟಿ ಯೋಜನೆಗಳು ಕೈ ಹಿಡ್ದಿಲ್ವಾ? ಮದ್ಯಪ್ರಿಯರು ಪಾನಪ್ರಿಯರು ಇಷ್ಟಪಡೋ ಎಣ್ಣೆ ರೇಟು ಗಗನಕ್ಕೇರಿದೆಯಾ? ನಮ್ಮ ಹತ್ರ ತೆಗೆದು ಹೆಂಗಸರಿಗೆ ಬಸ್ ಫ್ರೀ, ಕರೆಂಟ್ ಫ್ರೀ ಅಂತ ಮಾಡಿದ್ರು ಅದ್ಯಾಕೋ ಸರ್ಕಾರ ಒಳ್ಳೆ ರೀತಿಲಿ ಟೇಕ್ ಆಫ್ ಆಗ್ತಿಲ್ಲ, ಒಳ್ಳೆ ಕೆಲಸ ಆಗ್ತಾ ಇಲ್ಲ ಎಂಬ ಕೊರಗು ಪ್ರತಿಯೊಬ್ಬ ಕನ್ನಡಿಗರಲ್ಲೂ ಮನೆ ಮಾಡಿದೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಇದರಿಂದ ಬೇಸತ್ತ ಬೆಂಗಳೂರು ನಗರ ಯಲಹಂಕ ವಿಧಾನಸಭಾ ಕ್ಷೇತ್ರದ ಚೌಡೇಶ್ವರಿ ವಾರ್ಡ್ಗೆ ಸೇರಿದ ಹತ್ತಾರು ಜನ ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಪಕ್ಷಕ್ಕೆ ಇಂದು ಸೇರ್ಪಡೆಯಾಗಿದ್ದಾರೆ. ಮುಖ್ಯವಾಗಿ ಚೌಡೇಶ್ವರಿ ವಾರ್ಡ್ನ ಪ್ರಮುಖ ಕಾಂಗ್ರೆಸ್ ಪಕ್ಷದ ನಾಯಕರಾದ Purushottam, Chiranjeevi, Basavanagouda, C K Reddy, tailor Venkatesh, Jagadish ಮತ್ತು ಬಾಲಕೃಷ್ಣ ಸೇರಿದಂತೆ ಅನೇಕ ನಾಯಕರು, ಮುಖಂಡರು ಕಾಂಗ್ರೆಸ್ ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಇದೇ ವೇಳೆ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್ ರವರು ಸೇರ್ಪಡೆಯಾದ ನಾಯಕರನ್ನ ಬಿಜೆಪಿ ಪಕ್ಷದ ಧ್ವಜ ಹಾಕಿ ಹೂಗುಚ್ಛ ನೀಡಿ ಆತ್ಮೀಯವಾಗಿ ಬರಮಾಡಿಕೊಂಡರು. ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷದ ವಿರುದ್ಧ ಇಷ್ಟೆಲ್ಲ ನಾಯಕರು ಯಾಕೆ ತಿರುಗು ಬಿದ್ದಿದ್ದಾರೆ ಎನ್ನುವುದಕ್ಕೆ ವಿಶ್ವನಾಥ್ ತಮ್ಮದೇ ಆದ ಶೈಲಿಯಲ್ಲಿ ಮಾತನಾಡಿದ್ದಾರೆ.
ನಮಗೆ ಎರಡು ಮೂರು ದಿನಗಳಿಂದ ನಮ್ಮ ವಾರ್ಡ್ ನಂಬರ್ ಚೌಡೇಶ್ವರಿ ವಾರ್ಡ್ನ ಪ್ರಮುಖ ಕಾರ್ಯಕರ್ತರು ಕಾಂಗ್ರೆಸ್ಸಿಂದ ಒಂದಷ್ಟು ಜನ ಪ್ರಮುಖರು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆಗ್ತಾರೆ ಮತ್ತು ಆಯುಷ್ಮಾನ್ ಭಾರತ್ ಕಾರ್ಡನ್ನು ಕೂಡ ನಾವು ಮಾಡಿಸಿದ್ವಿ, ಅದನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾನು ಹೇಳಿದೆ, ಈಗ ಚುನಾವಣೆ ಏನಿಲ್ಲ ಏನಿಲ್ಲ, ಈ ಸಂದರ್ಭದಲ್ಲಿ ಸೇರ್ಪಡೆ ಏನಕ್ಕೆ ಆಗ್ತಾರೆ ಅಂತಕ್ಕಂಥ ಕುತೂಹಲ ನನಗಿತ್ತು. ಸೊ ನಾನು ಕೆಲವ್ರ ಹತ್ರ ಮಾತಾಡಿದಾಗ ಹೇಳಿದ್ರು, ಇವತ್ತು ಕಾಂಗ್ರೆಸ್ ಸರ್ಕಾರ ಭಾರಿ ಬಹುಮತದಿಂದ ಬಂದಾದಮೇಲೆ ಏನಾದರೂ ಒಂದಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾರೆ ಅಂದ್ಕೊಂಡ್ವಿ. ಒಂದಷ್ಟು ಗ್ಯಾರಂಟಿಗಳನ್ನು ಕೊಟ್ಟವ್ರು, ಇಲ್ಲ ಅಂತ ನಾವು ಹೇಳಲಿಲ್ಲ. ಆದರೆ ಗ್ಯಾರಂಟಿನೇ ನಂಬ್ಕೊಂಡು ಡೆವಲಪ್ಮೆಂಟ್ ವರ್ಕ್ಸು ಇಲ್ಲ, ಮತ್ತು ಬೆಲೆ ಏರಿಕೆಗಳು ಪ್ರತಿಯೊಂದು ವಸ್ತುಗಳನ್ನು ಕೂಡ ಬೆಲೆ ಏರಿಕೆಯನ್ನು ನಿರಂತರವಾಗಿ ಏರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅಧಿಕಾರಕ್ಕೋಸ್ಕರ ಕಚ್ಚಾಟ, ಟಿ ವಿಗಳನ್ನು ನೋಡಿದ್ರೆ ನಮ್ಗೆ ಆಫ್ ಮಾಡಬೇಕು ಅನ್ನಿಸ್ತೈತೆ. ಸೊ ಇವೆಲ್ಲವನ್ನು ನೋಡಿ ನಾವು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ಮುಂದೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ನೀವು ಐದನೇ ಸರಿಗೆ ಮತ್ತೆ ಶಾಸಕರಾಗಿ ಗೆಲ್ಲಬೇಕು, ನಾವೆಲ್ಲ ನಿಮ್ಮ ಜೊತೇಲಿ ಬರ್ತೀವಿ ಅಂತೇಳಿ ಇವತ್ತು ಭಾಳ ಪ್ರಮುಖರು ಭಾಳ ಪ್ರಮುಖರು ಮುಖಂಡರುಗಳು ಕಾಂಗ್ರೆಸ್ಸನ್ನು ತೊರೆದು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದಾರೆ. ಅವರನ್ನೆಲ್ಲರನ್ನು ಕೂಡ ಭಾಳ ಸಂತೋಷದಿಂದ ಸೇರ್ಪಡೆಯನ್ನು ಕೂಡ ಮಾಡಿದ್ದೀವಿ. ಮತ್ತು ಭಾಳ ಪ್ರಮುಖವಾದಂಥ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಕೂಡ ಕೇಂದ್ರ ಸರ್ಕಾರದ್ದು ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಕೂಡ ಅದರ ಉಪಯೋಗವನ್ನು ಪಡ್ಕೊಳ್ಬೋದು. ಅದರ ವಿತರಣೆಯನ್ನು ಕೂಡ ಇವತ್ತು ನಾವು ಮಾಡಿದ್ದೀವಿ. ಮತ್ತು ಇನ್ನೇನೇ ಸರ್ಕಾರದ ಕಡೆಯಿಂದ ಬರಬೇಕಾದಂಥ ಸೌಲಭ್ಯಗಳಿದ್ದರೆ ನಾನು ನನ್ನ ಸಂಪರ್ಕ ಮಾಡಿ, ಸೊ ಅದು ಏನೇನು ಸರ್ಕಾರದಿಂದ ಬರಬೇಕೋ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಮತ್ತು ಅಭಿವೃದ್ಧಿ ಕೆಲಸ ಈ ಸರ್ಕಾರದಲ್ಲಿ ಅನುದಾನದ ಕೊರತೆ ಇದ್ದರೂ ಕೂಡ ಅಭಿವೃದ್ಧಿಯನ್ನಂತೂ ನಾನು ನಿಲ್ಲಿಸೋದಿಲ್ಲ. ಇನ್ನೇನೇ ಕೆಲಸ ಕಾರ್ಯ ಇದ್ದರೂ ಕೂಡ ನಾನು ಖಂಡಿತವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದೀನಿ.
ಇದೇ ವೇಳೆ ಜನರಿಗೆ ಆರೋಗ್ಯ ಭಾಗ್ಯ ಸಿಗಲಿ ಅಂತ ಕೇಂದ್ರ ಸರ್ಕಾರ ಆಯುಷ್ಮಾನ್ ಕಾರ್ಡ್ ಮಾಡಿಸಿ ವಿತರಿಸಿದೆ. ಚೌಡೇಶ್ವರಿ ವಾರ್ಡ್ ಮತ್ತು ಕಾಮಾಕ್ಷಮ್ಮ ಬಡಾವಣೆಯ ಅನೇಕ ಜನಕ್ಕೆ ಸಾಂಕೇತಿಕವಾಗಿ ಇಂದು ಆಯುಷ್ಮಾನ್ ಕಾರ್ಡನ್ನು ವಿತರಿಸಲಾಯಿತು. ಒಂದು ಕುಟುಂಬದ ಎಲ್ಲ ಸದಸ್ಯರು ಆಯುಷ್ಮಾನ್ ಕಾರ್ಡ್ ಮಾಡಿಸಿಕೊಂಡ್ರೆ ಆರೋಗ್ಯ ಸೇವೆ ಸಿಗಲಿದೆ ಎಂದು ವಿಶ್ವನಾಥ್ ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಯಲಹಂಕ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ Pavan Kumar, A S Raju, G Eshwarappa, R Srinivasulu, Nagenahalli Shivakumar ಮೊದಲಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇನ್ನು ಚೌಡೇಶ್ವರಿ ವಾರ್ಡ್ನ ಬಿಜೆಪಿ ಅಧ್ಯಕ್ಷ ರಾಮಮೂರ್ತಿ, ಪ್ರಧಾನ ಕಾರ್ಯದರ್ಶಿ ದಾಮೋದರ್, ನಾರಾಯಣ ಪೈ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಅನಿತಾ, ಒಬಿಸಿ ಅಧ್ಯಕ್ಷರು ವೇಣುಗೋಪಾಲ್, ಪ್ರಧಾನ ಕಾರ್ಯದರ್ಶಿಗಳು ಧನಂಜಯ್ ರಾಘವೇಂದ್ರ, ಯುವ ಮೋರ್ಚಾ ಅಧ್ಯಕ್ಷರು ಮೋಹನ್, ದೇವರಾಜ್ ಮತ್ತು ಲೋಕೇಶ್, ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ನಾಗರಾಜ್, ಸಾಮಾಜಿಕ ಜಾಲತಾಣ ನೋಡಿಕೊಳ್ಳೋ ಆಂಜಿ ಮತ್ತು ನಾಗಾ ಸೇರಿದಂತೆ ನೂರಾರು ಜನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸೊ ಕಾಂಗ್ರೆಸ್ ಮಾಡ್ತಿರೋ ಸ್ವಲ್ಪ ಕೆಲಸಗಳನ್ನು ಅವರ ಮಾಡೋ ಇದು ಸೊ ಇಷ್ಟ ಆಗದಿರೋ ಕಾರಣ. ಇನ್ನೊಂದೇನೆಂದರೆ ಬಿ ಜೆ ಪಿ ಅನ್ನೋದು ನಮ್ಮ ನರೇಂದ್ರ ಮೋದಿ ಮಾಡ್ತಿರೋ ಕೆಲಸ ಕಾರ್ಯ, ದೇಶದ ಬಗ್ಗೆ ಅವ್ರಿಗೆ ಪ್ರೀತಿ ವಿಶ್ವಾಸ, ಅವ್ರು ಮಾಡೋ ಕಾರ್ಯಗಳನ್ನು ನೋಡಿ ನಾವು ಕಾಂಗ್ರೆಸ್ಸನ್ನು ಬಿಟ್ಟು ಬಿ ಜೆ ಪಿಗೆ ಬ ಬಂದಿದ್ದು. ಈ ಬಿ ಜೆ ಪಿ ಬರೋದು ಇವತ್ತಿನ ಕಾ ಮಾತಲ್ಲ, ಎಷ್ಟೊಂದು ವರ್ಷಗಳಿಂದ ಮಾತು. ಆ ಅದೇನೋ ಇವತ್ತು ಇವತ್ತಿಗೆ ನೆನ್ಸಾಗಿದೆ. ಸೊ ಅದಕ್ಕೆ ಇವತ್ತು ಬಿ ಜೆ ಪಿಗೆ ಸೇರ್ಪಡೆ ನಾವು ಚಿರಂಜೀವಿ ಹೆಸರಲ್ಲಿ ಒಂದು ಹತ್ತು ವರ್ಷದಿಂದ ಕಾರ್ಯ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೊ ಅದ್ರ ಜೊತೆಗೆ ನಾವು ನಮ್ಮ ತಂಡ ಇವತ್ತು ಬಿ ಜೆ ಪಿಗೆ ಜಾಯ್ನ್ ಆಗಿದ್ವಿ. ನಮ್ಮ ಜನಪ್ರಿಯ ಶಾಸಕರ ಅವರೇ ಇನ್ಸ್ಪಿರೇಷನ್. ಯಾಕಂದ್ರೆ ಹೆಂಗೆ ಇದ್ದಿದ್ದ ಕೆರೆನ ಹೆಂಗೋ ಮಾಡಿದ್ದಾರೆ. ಈಗ ರೋಡ್ಗಳಾಗಲಿ, ಅಲ್ಲ ಟ್ರಾಫಿಕ್ ಲೈಟ್ಗಳಾಗಲಿ ಏನಿದ್ರು ಅವರು ಈಗ ನಾಲ್ಕನೇ ಬಾರಿ ಗೆದ್ದಿರೋರು, ಅಂಥವ್ರ ಜೊತೆ ನಾವಿದ್ರೆ ತುಂಬಾ ಉತ್ತಮ, ನಮಗೊಂದು ಒಳ್ಳೆ ಹೆಸರು ಬರುತ್ತೆ. ಅವ್ರ ಮಾಡೋ ಆಕ್ಟಿವಿಟೀಸ್ ಇನ್ನು ಯಾರು ಯಾರು ಮಾಡಲೇ ಇಲ್ಲ, ಇನ್ನು ಯಾರು ಮಾಡೋಕೆ ಆಗಲ್ಲ. ಸೊ ಅಂಥದ್ದು ನಮಗೆ ಶಾಸಕರವರು ತುಂಬಾ ಇನ್ಸ್ಪಿರೇಷನ್ ಆಗಿ ಅವ್ರನ್ನ ನೋಡಿ ಇನ್ನೊಂದು ಮತ್ತೆ ನಮ್ಮ ಮೋದಿ ಅವರ ಮಾಡೋ ಕಾರ್ಯಕ್ರಮವನ್ನ ಇಷ್ಟಪಟ್ಟು ನಾವು ಬಿಜೆಪಿಗೆ ಬಂದಿದ್ದು. ಮುಂದೆ ಏನಾದ್ರೂ ನಾವು ಪಕ್ಷಕ್ಕೆ ರೆಡಿ ಮುಂದೆ ನಿಂತು ಮಾಡ್ತೀವಿ. ನಮ್ಮ ಏನಿದೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಪಾರ್ಟಿಗೆ ಏನ್ ಬೇಕಾದ್ರೂ ನಾವು ಮುಂದೆ ಮಾಡೋಕ್ಕೆ ರೆಡಿ ಸಿದ್ಧವಾಗಿದ್ದೀವಿ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.